Hi friends, welcome to my YouTube channel. ಇವಾಗ ನಾವು ಎಲ್ಲಿದ್ದೀವಿ ಅಂತಂದರೆ ಲಾಲ್ಬಾಗ್ ಬಂದಿದ್ದೀವಿ. ಏನಪ್ಪ ರೀಸನ್ ಅಂದರೆ, August 15 independence day ಪ್ರಯುಕ್ತವಾಗಿ ಇಲ್ಲಿ ಫ್ಲವರ್ ಶೋನ ಅರೇಂಜ್ ಮಾಡಿರ್ತಾರೆ. ಹಾಗೆ ಇದೇ ರೀತಿ ಜನವರಿ 26 ರಿಪಬ್ಲಿಕ್ ಡೇ ದಿನಾನೂ ಇಲ್ಲಿ ಫ್ಲವರ್ ಶೋನ ಅರೇಂಜ್ ಮಾಡಿರ್ತಾರೆ. ಇಫ್ ನೀವೇನಾದರೂ ಎಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ನೋಡ್ತಿದ್ರೆ ನೀವು ಇಲ್ಲಿ ಬಂದು ಎಂಜಾಯ್ ಮಾಡ್ಬೋದು. ಇಲ್ಲಿ ಒಳಗಡೆ ಎಂಟ್ರಿ ಆದರೆ ನಮ್ಗೆ ಏನೇನು ನೋಡೋಕೆ ಸಿಗುತ್ತೆ ಅಂತಂದರೆ, ಲಾಲ್ಬಾಗ್ ಕೆರೆ, ಆಮೇಲೆ ಒಳಗಡೆ ಗಾಜಿನ ಮನೆ, ಅದೇ ರೀತಿ ಲಾಲ್ಬಾಗ್ ಬೆಟ್ಟ, ಈ ರೀತಿ ನಾವೆಲ್ಲನೂ ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಹೋಗ್ಬೋದು. ಇವತ್ತು ಸ್ಪೆಷಲ್ ಅಂತಂದರೆ ಇಲ್ಲಿ ಫ್ಲವರ್ ಶೋನ ಎಕ್ಸ್ಟ್ರಾನು ನೋಡ್ಬೋದು. ಸೊ ಒಳಗಡೆ ಇವಾಗ ಎಂಟ್ರಿ ಆದ್ವಿ. ಬನ್ನಿ, ನಿಮಗೆ ತೋರಿಸ್ತೀನಿ ಯಾವ ರೀತಿ ಒಳಗಡೆ ಎಲ್ಲ ನೋಡೋಕ್ಕೆ ಸಿಗುತ್ತೆ ಅಂತ.
ಯಾವುದು?
ಸರ್, ಒಂದು ಫೋಟೋ ತೆಗಿ. ಸರ್,
ಬಿಟ್ಟ ದಂಡಿ ಮ್ಯಾಗ ಜಿಗಿದು ಬಂದು
My God.
ಅಲ್ಲಿ ಇದು ಹಾಕಿ ನೋಡಿದು. ಅಲ್ಲಿ ಒಂದು ಕಾಣ್ಸಕತ್ತದ ಅದು.
ಅದೇ.
ಅದು ಪ್ರೆಸ್ ಮಾಡಿದ್ರೆ ನೀರು ಬರ್ತೈತೆ ಅಲ್ಲಿಗೆ.
ಏನ ಅದ್ರಾಗೆ ಆಗತೈತ? ಮನೆ ಗೊಬ್ಬರ ಮೂಟೆ ಎಲ್ಲ ತಂದಿಲ್ಲ ನಾವು. ಬಂದ್ರೆ 1,500 ಎಲ್ಲ ಬರ್ತೈತೆ. ಅವ್ನು ಟ್ಯಾಕ್ಸ್ ಮೊನ್ನೆ 1000 ಆಗುತ್ತೆ, ಗೊಬ್ಬರ ಮೂಟೆ ಮೊನ್ನೆ 1000, ಅದೊಂದು 1000 ಆಗುತ್ತೆ. ಪೆಟ್ರೋಲ್ ಡೀಸೆಲ್ ಅವೆಲ್ಲ ಹಾಕ್ಸಿ ಅವೆಲ್ಲ ಗೊತ್ತಾಗಲ್ಲ ನಿಂಗೆ ಬಂದ್ರೆ ಲೆಕ್ಕ.
ನಮ್ಗೆ ಆ ಕಡೆ ಹೋದ್ರೆ ಸಮೀಪ ಆಗ್ತದ. ಎಕ್ಸಿಟ್ ಗೇಟ್ ಓಪನ್ ಅದು ಇಲ್ಲ ಒಂದು ಗೊತ್ತಾಗಲ್ಲ.